ANMR ನ್ಯೂಸ್‌ಗೆ ಸ್ವಾಗತ.
ಆನಂತರ ಅವರು ರಾಮರೆಡ್ಡಿ ಅವರಿಂದ ಸಂಗೀತ ಕಲಿತಿದ್ದರಿಂದ ಚಿಂತಾಮಣಿಯಲ್ಲಿ ನೆಲೆಗೊಂಡು ಈ ಚಿಂತಾಮಣಿಯನ್ನು ಒಂದು ರಸಮಯ ಕ್ಷೇತ್ರವನ್ನಾಗಿ ಮಾಡಿದರು. ಯಾಕೆಂದರೆ ಸಂಗೀತ ಯಾರಿಗೆ ಇಲ್ವೋ ಅವರ ಹೃದಯ ಬಹಳ ಕಠಿಣ ಅಂತ ಮನೋವಿಜ್ಞಾನಿಗಳು ತಿಳಿಸ್ತಾರೆ. ಸಂಗೀತಗಾರನಲ್ಲದವರಿಗೆ, ಅಂದರೆ ಸಾಕ್ಷಾತ್ಕಾರని సద్భక్తిని సంగీత జ్ఞాన విహీనులకు మోక్షము గలదా ಅಂತಾರೆ. ಅಂದರೆ ಮೋಕ್ಷ ಸಿಗಬೇಕಾದ್ರೆ ಇದೇ ಅಡಿಪಾಯ ಅಂತ. ಈ ಅಡಿಪಾಯದ ಮೇಲೆ ಕಾಲಿಟ್ಟು ಮತ್ತೊಂದು ಕಾಲಿಡಬೇಕಾದ್ರೆ ಅದೇ ಮೋಕ್ಷ ಅಂತ. ಅಂತಹ ಪವಿತ್ರವಾಗಿರ್ತಕ್ಕಂಥ ಸಂಗೀತವನ್ನು ಚಿಂತಾಮಣಿಯಲ್ಲಿ ಅವರು ಪ್ರಾರಂಭಿಸಿದರು. ಅನೇಕ ಶಿಷ್ಯರನ್ನು ಅವರು ಎಲ್ರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕಲಿಸಿಕೊಟ್ರು. ಆಗಿನ ಸಮಯದಲ್ಲಿ ನಾನು ಇಲ್ಲಿ ಬಂದು ಅವ್ರ ಹತ್ರ నాకు ఒక అవకాశం ఇవ్వండి పాడేదానికి ಅಂತ ಕೇಳ್ಕೊಳ್ತಾ ಇದ್ದೆ. ಆಗಿನ್ನೂ ನಾನು ಆ ಸಂಗೀತಾಭ್ಯಾಸವನ್ನು ಕಲಿತಾ ಇದ್ದೆ. ಪಿಟೀಲು ನಾನು ಎಸ್ ಗೋಪಾಲಕೃಷ್ಣ ಅವ್ರ ಹತ್ರ ಪಿಟೀಲು ಕಲಿತಾ ಇದ್ದೆ ನಾನು. ಅವ್ರ ಜೊತೆ ನಾನು ಇಲ್ಲಿ ಗಣೇಶ ಮಂದಿರದಲ್ಲಿ, ದೇವಸ್ಥಾನ ಗೊತ್ತಲ್ಲ, ಅಲ್ಲಿ ಅವರು ಕಾರ್ಯಕ್ರಮಗಳನ್ನು ಮೊದಲು ಆಯೋಜನೆ ಮಾಡಿದರು. ಆಗ ಅಲ್ಲಿಗೂ ನಾನು ಬರ್ತಾ ಇದ್ದೆ.
కరెంట్ వచ్చిన జనరేటర్ ఆఫ్ చేయొద్దు.
ಅಲ್ಲಿ ಬಂದು ನಾನು ಅವರನ್ನು మీరు పాడండి సార్ ಅಂತ ಕೇಳ್ಕೊಳ್ತಾ ಇದ್ದೆ. మీకేం వచ్చేలేదండ, ఊరికే ఉండండ, మంచోళ్ళు ఇడతాం పాడేవాళ్ళని ಅಂತ ಹೇಳ್ತಾ ಇದ್ದೆ. మీరు పిటీలు నేర్చుతూ ఉండారండ, మీకు సాధ్యమైనంత ఒక వోకల్ నేర్చుకోండా మీరు, బాగుంటుంది ಅಂತ ಹೇಳಿದರು. ಆಗ ನಾನು ಅವ್ರ ಜೊತೆ ಹೋಗ್ತಾ ಇದ್ದೆ. ನಮ್ಮ ಲಕ್ಷ್ಮೀಪತಿ ಎದುರಿಗಿದ್ದಾರೆ ಪಾಪ, ಅವರು ಬರ್ತಾ ಇದ್ರು. ರಾರಾ ರಾಜೀವಲೋಚನ ರಾಮ ಅಂತಕ್ಕಂಥ ಕೀರ್ತನೆಯಿಂದ ಅವರು ನನಗೆ ಯಾಕೆಂದರೆ ಸಮಯ ಇರ್ತಾ ಇರಲಿಲ್ಲ. ನಾನು ಸರ್ಕಾರಿ ನೌಕರಿಯಲ್ಲಿದ್ದೆ. ಈ ಟೈಮು ಸಿಕ್ಕಿದಾಗೆಲ್ಲ ಬರೋದು, ಅವ್ರ ಹತ್ರ ಪಾಠ ಹೇಳ್ಸ್ಕೊಡೋದು. ಒಂದು ಕಡೆ ಪಿಟೀಲು ಕಲಿಬೇಕು, ಒಂದು ಕಡೆ ಹರಿಕತೆ ಕಲಿಬೇಕು. ಎಷ್ಟೋ ವೈವಿಧ್ಯಮಯ ಈ ಕಲೆಗಳಲ್ಲಿ ಆಸಕ್ತಿ ಇತ್ತು. ಹರಿಕತೆಯೂ ಆ ಸಮಯದಲ್ಲಿ ಕಲಿತಾ ಇದ್ದೆ. ನಮ್ಮ ರಾಧಾಕೃಷ್ಣ ಹೇಳ್ದಂಗೆ ವ್ಯವಸಾಯನೂ ಮಾಡಿಸ್ತಾ ಇದ್ದೆ. ಎಲ್ಲ ನೋಡ್ಕೋಬೇಕಾಗಿತ್ತು. ಎಲ್ಲದರಲ್ಲೂ ಕೂಡ ಟೈಮ್ ಕೀಪಪ್ ಮಾಡೋದೇ ಭಾಳ ಕಷ್ಟ ಇತ್ತು. ಪ್ರತಿಯೊಂದು ನಿಮಿಷನೂ ಭಾಳ ಹುಷಾರಾಗಿ ಮೇಂಟೈನ್ ಮಾಡಬೇಕಾಗಿತ್ತು. ಅದರಿಂದ ಎಷ್ಟೇ ವ್ಯವಸಾಯ ಮಾಡಿಸ್ತಾ ಇದ್ದರೂ ಕೂಡ ಈ ಸಂಗೀತದ ಕಲೆಗಳ ಬಗ್ಗೆ ನನಗೆ ಆಸಕ್ತಿ ಇದ್ದುದರಿಂದ ಇವರು ನನಗೆ ಪ್ರೋತ್ಸಾಹ ಕೊಟ್ಟರು. ನಮ್ಮ LY Srinivasa ರೆಡ್ಡಿಯವರು ಒಬ್ಬ ಮಗನಂತೆ ನನ್ನನ್ನು ಕಂಡರು. ಮತ್ತು ಅವರಲ್ಲಿ ಉದಾತ್ತ ಗುಣಗಳಿದ್ದವು ಅನ್ನೋದಕ್ಕೆ ಕಾರಣ ಏನು ಅಂದರೆ, ನಾನು ಒಬ್ಬ ಹುಡುಗನನ್ನು, ಹೆಸರೇಳೋದಿಲ್ಲ, ಆ ಹುಡುಗನ ಕೈಯಲ್ಲಿ ನಾನು ಅನೇಕ ಈ ಸಿನಿಮಾ ಹಾಡುಗಳನ್ನು ಹಾಡಿಸ್ತಿದ್ದೆ. ಏ ಪಾಡ್ರ ಅಂತ ಅವನು ಹಾಡ್ತಾ ಇದ್ದ. ಅಂಥವನನ್ನು ಕರ್ಕೊಂಡು ಮನೆಯಲ್ಲಿ ಇಟ್ಕೊಂಡು ಅವನಿಗೆ ಸಂಗೀತಾಭ್ಯಾಸ ಕಲಿಸಿ, ಮನೆಯಲ್ಲಿ ಊಟೋಪಚಾರ ನಡೆಸಿ, ವಿದ್ಯಾಭ್ಯಾಸ ಕೊಡಿಸಿ, ಅಷ್ಟೊಂದು ಉದಾರತೆ, ಅಷ್ಟೊಂದು ಔದಾರ್ಯತೆ ಅದು ಇದೆಯಲ್ಲ, ಅದು ಬಹಳ ದೊಡ್ಡದು. ಕರುಣೆ ಅದು ಬಹಳ ದೊಡ್ಡದು. ನಾವು ನೋಡ್ತಾ ಇರ್ತೀವಿ, ಯಾರಾದರೂ ನೋಡಿದರೆ ದಾರಿಯಲ್ಲಿ ಮಗುನ ಎತ್ಕೊಂಡು ಹೋಗ್ತಾ ಇದ್ರೆ ಆ ಮಗು ಅತ್ತರೆ ನಮಗೆ ಒಂದು ಸ್ವಲ್ಪ ನೋವಾಗ್ತದೆ, ಅಪ್ಪ ಏನಪ್ಪ ಏನೋ ಕೈವಾರದಲ್ಲಿ ಅಷ್ಟೊಂದು ಜನ ಮಕ್ಕಳನ್ನ ಎತ್ಕೊಂಡು ಬಂದ್ಬಿಟ್ಟಿದ್ದಾರೆ, ಅವ್ರು ನೋಡಿದ್ರೆ ಭಯ, ಏನು ಮಕ್ಕಳನ್ನ ಎಲ್ಲಿ ತೂತಾಕ್ಬಿಡ್ತಾರೋ, ಬಸ್ಸಲ್ಲಿ ಹೆಂಗಸರನ್ನ ಎಲ್ಲಿ ತುಳಿದು ಬಿಡ್ತಾರೋ, ಏನು ಈ ಲಕ್ಷಾಂತರ ಜನ ಏನು ಮಾಡೋದು, ಭಯ ಬಂದ್ಬಿಟ್ಟಿತ್ತು ನಮಗೆಲ್ಲ ಕೂಡ. ಅದಕ್ಕೋಸ್ಕರ ಆ ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ ಬಸವಣ್ಣವರು. ದಯೆ ಇದೆಯಲ್ಲ, ಅದಕ್ಕಿಂತ ಮಿಂಚಿದ್ದು ಇನ್ಯಾವುದೂ ಇಲ್ಲ. ಅಂತಹ ದಯಾಪುರುಷ ನಾನು ಕಂಡಂಥ ನಮ್ಮ ಗುರುಗಳು LY Srinivasa ರೆಡ್ಡಿಯವರು. ಈ ಸಂಗೀತ ಎಂಬತಕ್ಕಂಥದ್ದು ಏನು ಅಂತಂದರೆ ಅದು ಎಲ್ರಿಗೂ ಬರ್ತಕ್ಕಂಥದ್ದಲ್ಲ. ಬಹಳ ಬುದ್ಧಿಮತ್ತೆ ಅಂದರೆ IQ ಅಂತಾರೆ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಇಂಟೆಲಿಜೆಂಟ್ ಕ್ವೋಷೆಂಟ್ ಅಂತ. ಯಾರಿಗೆ IQ ಜಾಸ್ತಿ ಇರ್ತದೋ ಅವರು ಮಾತ್ರ ವಿಜ್ಞಾನಿಗಳಾಗ್ಬೋದು, ಅವರು ಮಾತ್ರ ಸಂಗೀತಗಾರರಾಗ್ಬೋದು. ಸಂಗೀತ ಮತ್ತು ವಿಜ್ಞಾನ ಒಂದು ನಾಣ್ಯದ ಎರಡು ಮುಖಗಳು. ಯಾರು ವಿಜ್ಞಾನಿ ಆಗಿರ್ತಾರೋ ಅವರು ಸಂಗೀತಗಾರರು, ಯಾರು ಸಂಗೀತಗಾರರಾಗಿರ್ತಾರೋ ಅವರು ವಿಜ್ಞಾನಿ ಆಗ್ಬೋದು. ಏಕೆಂದರೆ ದಡ್ಡನಿಗೆ ಸಂಗೀತನೂ ಬರೋದಿಲ್ಲ, ಅವನು ವಿಜ್ಞಾನಿ ಆಗೋದಕ್ಕೂ ಸಾಧ್ಯ ಇಲ್ಲ. ಯಾರು ಹೆಚ್ಚಿನ ಬುದ್ಧಿಮತ್ತೆ ಯಾರಿಗಿರ್ತದೋ ಅವರು ಮಾತ್ರ ಸಂಗೀತ ಕಲಿಯೋಕ್ಕೆ ಸಾಧ್ಯ. ನಾವು ಎಷ್ಟೋ ಕಷ್ಟಪಟ್ಟು ಯಾರ್ಯಾರನ್ನೂ ಸಂಗೀತಕ್ಕೆ ಸೇರಿಸಿದರೆ ಅವ್ರು ಸಂಗೀತ ಕಲಿಯೋಕ್ಕಾಗೋದಿಲ್ಲ.
ವಾಪಸ್ ಬಂದ್ಬಿಡ್ತಾರೆ, ಅಯ್ಯೋ నా చేతిలో లేదు ಅಂತ. ಕಾರಣ ಏನು ಅಂದರೆ IQ ಇರೋದಿಲ್ಲ ಅಂತ. ಬಹಳ ದೊಡ್ಡ ವಿಜ್ಞಾನಿ ಐನ್ಸ್ಟೀನ್ಗೆ 4.5. ಅವರು ತನ್ನ ಬುದ್ಧಿಮತ್ತೆಯನ್ನು ಅವರು ಉಪಯೋಗಿಸ್ಕೊಂಡ್ರು. ಐನ್ಸ್ಟೀನ್ ಅವರು ವಿಜ್ಞಾನಿ, ಅಣು ಆಟಮ್ ಅವರು ಕಂಡುಹಿಡಿದಂಥವರು ಐನ್ಸ್ಟೀನ್. ಐನ್ಸ್ಟೀನ್ ಕೂಡ ಒಬ್ಬ ದೊಡ್ಡ ಸಂಗೀತಗಾರ ಆಗಿದ್ದರು. ನೀವು ಇದನ್ನು ಅರ್ಥಕೋಬೇಕು, ಸಂಗೀತ ಅಂದರೆ ಏನು ಅಂತ. ಸರ್ CV Raman ಎಷ್ಟೊಂದು ದೊಡ್ಡ ವಿಜ್ಞಾನಿಗಳವರು, ಅವರು ಕೂಡ ಸಂಗೀತ ವಿದ್ವಾಂಸರಾಗಿದ್ದರು. ಡಾಕ್ಟರ್ ಅಬ್ದುಲ್ ಕಲಾಂ ರಾಷ್ಟ್ರಪತಿಗಳಾಗಿದ್ದರು. ಅವರು MS Subbulakshmi ಅವರು ತೀರ್ಕೊಂಡಿದ್ದಾರೆ, ಅವ್ರ ಹತ್ರ ಹೋಗಿ ನಿಂತ್ಕೊಂಡಿದ್ದಾರೆ. ಅವ್ರ ಕಣ್ಣಲ್ಲಿ ನೀರು ಸೋರ್ತಾ ಇದೆ, ನೀರು ಹರಿತಾ ಇದೆ. ಯಾರಿಗೆ? ಅಬ್ದುಲ್ ಕಲಾಂ. ಕಾರಣ ಏನು? ಅಷ್ಟು ಆರಾಧಕರು ಸಂಗೀತದಲ್ಲಿ. ಅವರು ಎಂದರೋ ಮಹಾನುಭಾವರು ಕೀರ್ತನೆಯನ್ನು ಅಷ್ಟು ಚೆನ್ನಾಗಿ ಅವರು ಹಾಡ್ತಾ ಇದ್ದಂಥವರು, ವೀಣೆಯನ್ನು ನುಡಿಸ್ತಾ ಇದ್ದಂಥವರು. ಅಂದರೆ ಸಂಗೀತ ಎಂಬತಕ್ಕಂಥದ್ದು ಅದು ಪೂರ್ವ ಜನ್ಮದಿಂದ ಬಂದಿದ್ದರೆ ಮಾತ್ರ, ಅವ್ರಿಗೆ IQ ಜಾಸ್ತಿ ಇದ್ದರೆ ಮಾತ್ರ ಬರ್ತದೆ. ಅದು ವಂಶ ಪಾರಂಪರ್ಯವಾಗಿ ಸಂಗೀತ ಬಂದಿದ್ರೇ ಬರಬೇಕು ಅನ್ನೋದು ಏನಿಲ್ಲ. ಇವಾಗ ನಮ್ಮಲ್ಲಿ, ನಮ್ಮ ಮನೆತನದಲ್ಲಿ ಇನ್ನು ನಮ್ಮ ತಂದೆ ನಾಟಕಗಳಾಡ್ತಾ ಇದ್ರು ಅಷ್ಟೇ, ಆದರೆ ಸಂಗೀತ ಏನು ಬರ್ತಾ ಇರಲಿಲ್ಲ. ದುಶ್ಯಾಸನ ಪಾತ್ರ ಮಾಡ್ತಾ ಇದ್ರು ನಮ್ಮ ತಂದೆ, ಸಂಗೀತ ಏನೂ ಬರ್ತಾ ಇರಲಿಲ್ಲ. ಆದರೂ ಕೂಡ ಆಸಕ್ತಿ ಬರಬೇಕು, ನಾವೇ ಹುಟ್ಟಿಸ್ಕೋಬೇಕು, ಸಾಧ್ಯವಾದಷ್ಟು ಅದ್ರ ಕಡೆ ಗಮನ ಹರಿಸ್ಬೇಕು. ಯಾರು ಮಕ್ಕಳನ್ನು ಸಂಗೀತ ಪಾಠಕ್ಕೆ ಕಲಿಸಿ ಉತ್ತೇಜನ ಕೊಡ್ತಾರೋ ತಂದೆ ತಾಯಿಗಳು, ಆ ಮಕ್ಕಳು ಒಳ್ಳೆಯವರಾಗ್ತಾರೆ. ಅವರಲ್ಲಿ ಭಾರತೀಯ ಸಂಸ್ಕೃತಿ ಬರ್ತದೆ, ದೊಡ್ಡವರು ಚಿಕ್ಕವರು ಅನ್ನೋದು ಬರ್ತದೆ, ತಂದೆ ತಾಯಿಯನ್ನು ಹೇಗೆ ನೋಡ್ಕೋಬೇಕು ಅನ್ನೋದು ಗೊತ್ತಾಗ್ತದೆ, ಆ ಪೋಷಣೆ ಮಾಡೋದು ಗೊತ್ತಾಗ್ತದೆ, ರಾಮನಾಮ ಸ್ಮರಣೆ ಗೊತ್ತಾಗ್ತದೆ. ಅಂತ್ಯಕಾಲದಲ್ಲಿ ಸಂಗೀತ ಒಂದೇ ಉಳಿತಕ್ಕಂಥದ್ದು. ವಯಸ್ಸಿನಲ್ಲಿ ಭರತನಾಟ್ಯ ಅದು ಇದು ಕಲಿಬೋದು, ಬರ್ತಾ ಬರ್ತಾ ಆ ಗಂಡ ಏನಾದರೂ ಅಯ್ಯೋ పోవద్దు భరతనాట్యం చేయొద్దు, ఎందరో చూసేవాళ్ళు ఉంటారు నీతో, వద్దు వద్దు ಅಂತಂದರೆ ಸುಮ್ಮನಿರ್ಬೇಕಾಗ್ತದೆ. ಆದರೆ ಮುದುಕರ ಆದಾಗಲೂ ಕೂಡ ಈ ಸಂಗೀತ ಜ್ಞಾನ ಹೋಗೋದಿಲ್ಲ, ಇಲ್ಲಿ ಅದು ಇರ್ತದೆ. ನಾವು ಪ್ರಾಣ ಹೋಗುವಾಗ ಅಂತ್ಯಕಾಲದಲ್ಲಿ ನಾವು ಆ ರಾಮನಾಮವನ್ನು ತಿಳ್ಕೊಂಡ್ರೆ ಭಗವದ್ಗೀತೆಯಲ್ಲಿ ಹೇಳಿದಾಗೆ ಆ ಪರಮಾತ್ಮನಲ್ಲಿ ಸೇರ್ಬೋದು. ಅಂತ್ಯಕಾಲದಲ್ಲಿ ಯಾರು ಯಾವುದನ್ನು ತಿಳ್ಕೊಳ್ತಾರೋ, ಇವಾಗ ಜಡ ಬರ್ತಾ ಇದ್ದ, ಅಂತ್ಯಕಾಲದಲ್ಲಿ ತಿಳ್ಕೊಂಡಿದ್ದ ಯಾರನ್ನ? ಆ ಜಿಂಕೆಯನ್ನ, ಮತ್ತೆ ಜಿಂಕೆಯಾಗೆ ಹುಟ್ಟಿದ. ಅಂದರೆ ಇದರ ಅರ್ಥ ಏನು? ರಂಡ ಪ್ರಕಾಶ್ ಅವರು పైకి రంಡ ಪ್ರಕಾಶ್ ಅನ್ಕೊಂಡು పైకి రంಡ.
ವಿಚಾರ ಕೊಟ್ಟು ನೋಡಿ, ನಾವು welcome ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಯಾರಿಗೆ ಅಂದರೆ ಸಂಗೀತ ರಸಿಕರಿಗೆ ಅಂತ. ರಸಿಕರು ಅಂದರೆ ಬೇರೆ ಅರ್ಥ ಇಲ್ಲ, ಅದನ್ನು ತಪ್ಪರ್ಥ ಮಾಡ್ಕೊಳ್ಳೋಂಗಿಲ್ಲ. ರಸಿಕ ಅಂದರೆ ಬರೀ ಯಾವುದಕ್ಕೋ ಅರ್ಥ ಮಾಡ್ಕೊಳ್ಳೋಂಗಿಲ್ಲ. ಅದು ಸಂಗೀತ ರಸಿಕರು ಅಂದರೆ ಆಸ್ವಾದಿಸ್ತಕ್ಕಂಥದ್ದು, ಅದು ಮಹತ್ತರವಾಗಿರ್ತಕ್ಕಂಥದ್ದು. ಅಂತಹ ಮಹೋನ್ನತ ಸಂಗೀತ ವಿದ್ಯೆಯನ್ನು ಇಲ್ಲಿ ಹುಟ್ಟು ಹಾಕಿದಂಥವರು ಎಲ್.ವೈ. ಶ್ರೀನಿವಾಸ ರೆಡ್ಡಿಯವರು. ಅವರ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ನಾನು ಮೊದಲೇ ಹೇಳಿದ್ದೀನಿ, ಅವರು ದಯಾಪರರು, ಕರುಣಾಮಯಿಗಳು. ಪಾಪ ಅವರೇನು ಸಂಪಾದನೆ ಮಾಡಲಿಕ್ಕೆ ಹೋಗಲಿಲ್ಲ, ದೊಡ್ಡ ಶ್ರೀಮಂತರೇ ಬೆಂಗಳೂರಿನಲ್ಲಿ. ಆದರೂ ಕೂಡ ಅದನ್ನೆಲ್ಲ ಕಳ್ಕೊಂಡ್ರು, ಇಲ್ಲಿ ಬಂದರು, ಸಂಗೀತಕ್ಕೆ ತನ್ನ ಮನಸ್ಸನ್ನು ದಾರೆ. ಆಗ ನಾನು ಕೇಳ್ತಾ ಇದ್ದೆ, ಏನು ಸರ್ మీ కొడుకు వచ్చేదే లేదు ಅಂತ. లేదు ఇడండా వాడు వచ్చేదే లేదు ಅಂತ ಹೇಳ್ತಾರೆ. ಯಾಕೆ ಅಂದರೆ ಇವರು ಸಂಸಾರ ಪೋಷಣೆ, ಪಾಪ ಈ ಸಂಸಾರ ನಡೆಸ್ಬೇಕಲ್ಲ, ಮನೆ ನಡೆಸ್ಬೇಕಲ್ಲ, ಮನೆ ಬಗ್ಗೆ ಅವ್ರಿಗೆ ಗಮನ ಇಲ್ಲ, ಶಿಷ್ಯರ ಬಗ್ಗೆ ಪಾಪ ಗಮನ. ಆ ರೀತಿಯ ನಾಗೇಂದ್ರ ರೆಡ್ಡಿ ಅವರು ಏನು ಹಾಲು ವ್ಯಾಪಾರ ನಾನು ಮಾಡ್ತಾಯಿದ್ರು ಅಂತ ನನ್ನ ಜ್ಞಾಪಕ ಇದೆ. ನಾನು ಆಗಿನ ಕಾಲದ್ದು ನಾನು ಹೇಳ್ತಾ ಇರೋದು. ನಾನು ಅವರನ್ನು ಕಂಡು ಸುಮಾರು ಒಂದು 40 ವರ್ಷ ಆಗಿರ್ಬೋದು. ನಾನು ಅವರನ್ನು ಕಂಡು ಒಂದು 40 ವರ್ಷ, 40 ವರ್ಷದ ಚರಿತ್ರೆಯನ್ನು ನಾನು ಹೇಳ್ತಾ ಇದ್ದೀನಿ. ಆಗ ಅವ್ರ ಹತ್ರ ಬರ್ತಾ ಇದ್ದೆ. ಆಮೇಲೆ ನಾನು ವಿರುಪಸಂದ್ರ ಗೋಪಾಲಕೃಷ್ಣಾಚಾರ್ಯ ಹತ್ರ ಎಲ್ಲಿ ಅದು ವಿರುಪಸಂದ್ರ ಇರೋದು ಅಂತಂದರೆ ಸಂಗೀತಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ನಾನು ನಮ್ಮದು ವಾನರಾಸಿ ಅಂತ ಒಂದು ಹಳ್ಳಿ. ವಾನರಾಸಿಯಿಂದ ನಾನು ಮುದುವಾಡಿಗೆ ಹೋಗ್ಬೇಕು, ಮುದುವಾಡಿಯಿಂದ ಕೋಲಾರಕ್ಕೆ ಹೋಗ್ಬೇಕು, ಕೋಲಾರದಿಂದ ಗೌರಿಬಿದನೂರು ಬಸ್ ಹತ್ತಬೇಕು, ಗೌರಿಬಿದ್ನೂರಿಗೆ ಹೋಗಿ ಇಳಿದು ಗೌರಿಬಿದ್ನೂರಿಂದ ಗುಡಿಬಂಡೆ ಬಸ್ ಹತ್ತಬೇಕು. ಅಲ್ಲಿ ಮಧ್ಯದಲ್ಲಿ ಲಕ್ಷ್ಮೀಪುರ ಅಂತ ಒಂದು ಬರ್ತದೆ, ಅಲ್ಲಿ ಇಳಿಬೇಕು. ಆಮೇಲೆ 3 ಮೈಲಿ ನಡ್ಕೊಂಡು ಹೋಗ್ಬೇಕು ವಿರುಪಸಂದ್ರಕ್ಕೆ. ಅಲ್ಲಿ ಆ ರಾತ್ರಿ ಇರಬೇಕು ಅವ್ರ ಮನೆಯಲ್ಲಿ. ಆ ರಾತ್ರಿ ಅವರು ಸಂಗೀತ ವೋಕಲ್ ಕಲಿಸ್ತಾರೆ ಅವರು. ಆಮೇಲೆ ನಾನು ಶನಿವಾರ ಹೋಗ್ತಾ ಇದ್ದೆ, ಮತ್ತೆ ನಾನು ಬರ್ತಾ ಇದ್ದಿದ್ದು ಭಾನುವಾರ ಸಂಜೆ. ಅವರು ಅನೇಕ ಕೃತಿಗಳನ್ನು, ದೊಡ್ಡ ದೊಡ್ಡ ಕೃತಿಗಳನ್ನು, ಪಂಚರತ್ನ ಕೃತಿಗಳನ್ನು, ಆಮೇಲೆ ಭೈರವಿ ರಾಗವನ್ನು, ಕಾಂಬೋದಿ ಅಟತಾಳ ವರ್ಣವನ್ನು, ಅವೆಲ್ಲ ಎರಡು ಕಣ್ಣುಗಳಿದ್ದಂತೆ ನೀವು ತಿಳ್ಕೋಬೇಕು. ಭೈರವಿ ಪಚ್ಚಿಮರಿ ಆದಿ ಅಪ್ಪಯ್ಯ ಅವರ ಆ ವಿರಿಬೋಣಿ ಅದೊಂದು ಕಣ್ಣು, ಸರಸಿ ಜನಾಭ ಸ್ವಾತಿ ತಿರುನಾಳ್ ಅವರು ಅಟ್ತಾಳ ವರ್ಣ ಅದೊಂದು ಕಣ್ಣು. ಈ ಎರಡು ಕಣ್ಣುಗಳು ಅದನ್ನು ಮಾಡಲೇಬೇಕು ಸಂಗೀತ ವಿದ್ವಾಂಸರಾದಂಥವರು. ಅದನ್ನು ಮಾಡದೇ ಇದ್ದರೆ ಅದಕ್ಕೆ ಲಾಭ ಇಲ್ಲ. ಆ ರೀತಿ ಸಂಗೀತವನ್ನು ಇಲ್ಲಿ ಹುಟ್ಟು ಹಾಕಿದರು ಯಾರು?
ಇದನ್ನು ನಾನು ಕಲಿತೆ. ಆ ಸಮಯದಲ್ಲಿ ನಾನು ವರ್ಣಗಳನ್ನು ಕಲಿಯೋಕೆ ಹೋಗ್ತಾ ಇದ್ದೆ. ಆಗ ವಿಶ್ವನಾಥ್ ಮನೆಗೆ ಹೋಗ್ತಾ ಇದ್ದೆ. ಪಾಪ ಅವ್ರ ಅಜ್ಜಿ ತಿಳ್ಕೊಬೇಕು, ಇವ್ರು ತಿಳ್ಕೊಳ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಅವ್ರ ಅಜ್ಜಿಯನ್ನು ನೀವು ತಿಳ್ಕೊಬೇಕು ಇದೆಲ್ಲ. ಅವರಿಂದ ಇವರು ಆ ಸುಣ್ಕಲ್ಲು ಅಪ್ಪಗಾನಪಲ್ಲಿಯಿಂದ ಇಲ್ಲಿಗೆ ಬಂದಿದ್ದರು ನಮ್ಮ ವಿಶ್ವನಾಥ್ ಅವರು ಅಜ್ಜಿ ಹತ್ರ. ಅಲ್ಲಿ ನಾನು ಹೋಗ್ತಾ ಇದ್ದೆ ವಿಶ್ವನಾಥ್ ಹತ್ರ. Is old friend ನನಗೆ, ಭಾಳ ಆತ್ಮೀಯರು ನನಗೆ. ಪಾಪ ಆ ಫ್ಯಾಮಿಲಿನೇ ನಮ್ಗೆ ಆತ್ಮೀಯವಾದಂಥ ಫ್ಯಾಮಿಲಿ. ಅಲ್ಲಿ ಆ ಹಾರ್ಮೋನಿಯಂ ಎತ್ಕೊಪ್ಪ ಅಂತ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ವಿಶ್ವನಾಥನ ನಾನು ನೋಡಿದ್ದು ಯಾವಾಗ ಅಂತಂದರೆ, ನಾನು ಓಳೂರಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಮೇಷ್ಟ್ರು. ಒಂದು ದಿನ ಒಂದು ಹರಿಕತೆಗೆ ಬಂದರು. ಆಪದ್ದು ಇಪ್ಪದ್ದು ಉಣ್ಕೊಂಡ ಅಂತ ನಮ್ಮ ವೆಂಕಟೇಶ ರೆಡ್ಡಿ ಅವರು ಹೇಳಿದರು ನನಗೆ. ಏನು ಹರಿಕತೆ ಕೇಳೋಣ ಆಗಲಿ ಅಂತ ಹೋದೆ. ಸೂರ್ಯನಾರಾಯಣ್ ಶರ್ಮಾ ಅವರು ಹರಿಕತೆ ಮಾಡಿದರು, ಭೀಷ್ಮ ಹರಿಕತೆ ಮಾಡಿದರು. ನನ್ಗೆ ಚೆನ್ನಾಗಿ ಜ್ಞಾಪಕ ಇದೆ. ಫಸ್ಟ್ ಹರಿಕತೆ ನೋಡಿದ್ದು ನಾನು ಅದೇ. ಆಗ ವಿಶ್ವನಾಥ್ ಹಾರ್ಮೋನಿಯಂ, ಏ ವಿಶ್ವನಾಥ್ ఏంపా ఇట్లా ఓడు గిట్లా ఓడు కూర్చో ఉండాడు ఎట్లా ಅಂತಂದರೆ, చూస్తూ ఉండండి ఎట్లా నొప్పిస్తాడు ಅಂತಂದರು. ಏನು ಮನುಷ್ಯರು ವಿಶ್ವನಾಥ್. ಆದರೆ ಅನ್ನಿಸಿತ್ತು. ಆಗ ನನಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಸಂಗೀತದ ಬಗ್ಗೆ ಅರಿವಾಗಿದ್ದು, ನಾನು ಸಂಗೀತ ಕಲಿಬೇಕು ಅಂತ. ಆದರೆ ಏನಾಯಿತು ಅಂತಂದರೆ, ನಾನು ಪಿಟೀಲು ಆಯ್ಕೆ ಮಾಡ್ಕೊಂಡಿಲ್ಲ, ಪಿಟೀಲು ವಯಲಿನ್ ಆಯ್ಕೆ ಮಾಡ್ಕೊಂಡಿಲ್ಲ, ವೋಕಲ್ ಆಯ್ಕೆ ಮಾಡ್ಕೊಂಡಿಲ್ಲ. ಆ ರೀತಿ ಈ ನಮ್ಮ ಜೀವನನೂ ಅಷ್ಟೇ ಮಹತ್ತರವಾದ ತಿರುವುಗಳು ಬರ್ತಾ ಇರ್ತದೆ ನಮ್ಮ ಜೀವನದಲ್ಲಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಅನೇಕ ತಿರುವುಗಳಿರ್ತದೆ. ಆ ತಿರುವುಗಳನ್ನು ನಾವು ಹುಷಾರಾಗಿ ಕಾಪಾಡ್ಕೊಂಡು ಹೋಗ್ಬೇಕು. ಆ ತಿರುವು ಬಂದಾಗ ಸಡನ್ನಾಗಿ ನಾವು ಇದಾಗೋದಲ್ಲ, ನಮ್ಮ ಗುರಿ ಮಾತ್ರ ದೊಡ್ಡದಾಗಿ ಇಟ್ಕೋಬೇಕು. ನೀನು IAS ಗುರಿ ಇಟ್ಕೊಂಡಿದ್ದರೆ ಅಟ್ಲೀಸ್ಟ್ MSc ಆದರೂ ಮಾಡ್ತಿದ್ದೆ. ನೀವು ದೊಡ್ಡ ಗುರಿ ಇಟ್ಕೋಬೇಕು, IAS ಗುರಿ ಇಟ್ಕೋಬೇಕು. ಸಂಗೀತದಲ್ಲೂ ಅಷ್ಟೇ ದೊಡ್ಡದಾದಂಥ ಗುರಿ ಇಟ್ಕೊಂಡ್ರೆ ಒಂದು ಮಟ್ಟಕ್ಕೆ ಬರ್ತದೆ. ಅದು ಕಡಿಮೆ ಗುರಿ ಇಟ್ಕೋಬಾರ್ದು, ಚಿಕ್ಕ ಚಿಕ್ಕದಾಗಿ ಗುರಿಗಳು ಇಟ್ಕೋಬಾರ್ದು. ಏನೋ ನೀನು SLC pass ಐತೆ ಸಾಲು, ನಾನು PUC ಐತೆ ಸಾಲು ಅಂತ ಇಟ್ಕೋಬೇಕು. IAS చేయಲ್ಲ ಅಂತ ನೋಡಿ. ಸಂಗೀತದಲ್ಲೂ ಅಷ್ಟೇ ದೊಡ್ಡ ಗುರಿ ಇಟ್ಕೊಂಡು ಹೋಗಿ. ಇದಕ್ಕೆ ಇಷ್ಟೇ ವರ್ಷ ಅಂತ ಸೀಮಿತ ಇಲ್ಲ. ನೀವು ಅಂದ್ಕೊಂಡಿರ್ಬೋದು ಏನು ಇವ್ರು రెండేళ్ళు నేర్చుకుంటే ಸಾಲು ಅಂತ. ಈಗ 2-3 ವರ್ಷ ಕಲ್ತಿರೋರೆಲ್ಲ ಸ್ಟೇಜಿಗೆ ಬಂದುಬಿಡ್ತಾರೆ. ಇರಲಿ ಬರಲಿ ಆಗಲಿ, ಅದಕ್ಕೇನಂತೆ ಉತ್ತೇಜನ ಸಿಗ್ತದೆ, ಅದನ್ನು ಎನ್ಕರೇಜ್ಮೆಂಟ್ ಮಾಡಬೇಕು ಎಲ್ರಿಗೂ ಕೂಡ. ಆದರೆ ಸಂಗೀತ ಪರಿಪೂರ್ಣವಾಗಿ ಬರಬೇಕಾದ್ರೆ ಅವನ ಜೀವನ ಪೂರ್ಣ ಅದರಲ್ಲಿ ಇರಬೇಕು, ಜೀವನ ಪೂರ್ಣ ಇರಬೇಕು. ಆಗ ಮಾತ್ರ ಸಂಗೀತ ಬರ್ತದೆ. ಇಂತಹ ಸಂಗೀತವನ್ನು ಹುಟ್ಟು ಹಾಕಿರ್ತಕ್ಕಂಥ LY Srinivasa ರೆಡ್ಡಿಯವರು ನನಗೆ ಪ್ರೇರಿತರು. ಈ ಒಂದು ಕೈವಾರದಲ್ಲಿ ಸಂಗೀತೋತ್ಸವ ನಡೀಬೇಕಾದ್ರೂ ಕೂಡ ಅಷ್ಟೇ ನಾನು ಇವ್ರನ್ನೆಲ್ಲ ಗಮನಿಸ್ತಾ ಇದ್ದೆ. ನಾನೆಲ್ಲ ನಾನು ರಿಸರ್ಚ್ ಮಾಡ್ತಾ ಇದ್ದೆ, ಏನು ಮಾಡಬೇಕು ಹೇಗೆ ಅಂತ. ಇಲ್ಲಿಂದ ತ್ಯಾಗರಾಜ ಆರಾಧನೆ ನಡೀತದೆ ತಿರುವಯ್ಯಾರು, ಅಲ್ಲಿ ಹೋಗ್ತಿದ್ದೆ. ಅಲ್ಲಿ ಹೇಗೆ ಮಾಡ್ತಿದ್ದಾರೆ, ಏನು ಎಂಥ ಎಂಥವ್ರು ಸೇರ್ತಿದ್ದಾರೆ ಅದನ್ನು ಗಮನಿಸ್ತಿದ್ದೆ ನಾನು. ಪುರಂದರದಾಸರ ಆರಾಧನೆ ಮಾಡ್ತಾರೆ, ಅಲ್ಲಿ ಹೋಗ್ತಿದ್ದೆ. ಕೇಳಲೇಬೇಕು. ನೀವು ಅಂದ್ಕೊಂಡಿದ್ದೀರೇನೋ ನಾನು ಸ್ಟೇಜ್ ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಂಡಿರ್ತೀರಿ, ಅಲ್ಲ, ಕೇಳಬೇಕು. ಶ್ರವಣ ಮೋಸ್ಟ್ ಇಂಪಾರ್ಟೆಂಟ್. ಆ ಶ್ರವಣ ಇಲ್ಲದೆ ಕೇಳೋದು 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 ಕೇಳೋದು, ಆ ಕೇಳೋದೇ ಇಲ್ಲದೆ ಇದ್ದರೆ ನೀವು ಆಡೋಕ್ಕಾಗೋದಿಲ್ಲ, ನುಡ್ಸೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಇನ್ನೊಬ್ರು ಆಡೋದನ್ನು ಪ್ರಶಾಂತವಾಗಿ ಮನಸ್ಸಿಟ್ಟು ಅದನ್ನು ಕೇಳಬೇಕು. ಮೊನ್ನೆ ಶ್ರೀಕಾಕುಳಮಿಂದ ಬಂದಿದ್ರು, ಏನು ಮಾಡ್ತಾರೆ? ಶ್ರೀಕಾಕುಳಂ ಏನು ఇంకా పైన ಏನು ಇಚ್ಛಾಪುರಂ ಬಾರ್ಡರ್, ಇಚ್ಛಾಪುರಂ ಬಾರ್ಡರ್, ಬಟ್ ಅದೆಲ್ಲ ತೆಲುಗು ಏರಿಯಾ, ಒರಿಸ್ಸಾ ಎಲ್ಲ ತೆಲುಗು ಏರಿಯಾ. ಅಲ್ಲಿಂದ ಬಂದರು. ಎಷ್ಟೊಂದು ನೆಮ್ಮದಿಯಾಗಿ ಆಡಿದರು ಅಂದರೆ ನನಗೆ ಆಶ್ಚರ್ಯ ಆಗೋಯ್ತು. ಎಂತ ಎಂಥವ್ರಿದ್ದಾರೆ, ಏನು ಅವ್ರನ್ನೆಲ್ಲ ಉತ್ತೇಜನ ಮಾಡಬೇಕು, ನಾವು ಎನ್ಕರೇಜ್ಮೆಂಟ್ ಮಾಡಬೇಕು. ಇವ್ರು ಹೇಳಿದರು ತೆಲುಗು ಭಾಷೆ మేము అక్కడికి పోతే తెలుగు వాళ్ళు మన ಜ್ಞಾಪಕ వస్తుంది ಅಂತ. లేదు లేదు, ತಮಿಳ್ನಾಡಲ್ಲಿ ಮೂರನೇ ಒಂದು ಭಾಗದಷ್ಟು ತೆಲುಗು ಪೀಪಲ್ ಇದ್ದಾರೆ. ತಮಿಳ್ನಾಡು ನಿಮ್ಗೆ ಗೊತ್ತಿಲ್ಲ, ನೀವು ನಾನೆಲ್ಲ ಕಡೆ ಹೋಗಿದ್ದೀನಿ. ನೀವು ತಂಜಾವೂರಲ್ಲಿ ಹೋಗಿ ತೆಲುಗು ಪೀಪಲ್ ಇದ್ದಾರೆ, ಕೊಯಂಬತ್ತೂರು ಹೋಗಿ ತೆಲುಗು ಪೀಪಲ್ ಇದ್ದಾರೆ, ಕೃಷ್ಣಗಿರಿ ತೆಲುಗು ಪೀಪಲ್, ಹೊಸೂರು ತೆಲುಗು ಮಾತಾಡೋದು. ಏನು ಏನು ಕರ್ನಾಟಕದಲ್ಲಿ ಮೂರನೇ ಒಂದು ಭಾಗದಷ್ಟು ಬಾರ್ಡರ್ ಏರಿಯಾ ಎಲ್ಲ ತೆಲುಗು ಪೀಪಲ್ ಇದ್ದಾರೆ. ಒರಿಸ್ಸಾ ಹೋಗಿ ಮೂರನೇ ಒಂದು ಭಾಗ ತೆಲುಗು ಪೀಪಲ್ ಇದ್ದಾರೆ. ಛತ್ತೀಸ್ಗಢ, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಎಲ್ಲ ಕಡೆ ಇದೆ. ಇದು ಸೌತ್ ಇಂಡಿಯಾ ಎಲ್ಲ ತೆಲುಗುಮಯ. ಆದರೆ ತೆಲುಗುನವ್ರಿಗೆಲ್ಲ ಕೂಡ ತೊಂದರೆ ಆಯಿತು. ಯಾಕೆ? ಪೊಟ್ಟಿ ಶ್ರೀರಾಮುಲು ಎಂಬತಕ್ಕಂಥ ಒಬ್ಬ ಮೂರ್ಖ ತೆಲುಗುನವ್ರಿಗೆ ಬೇರೆ ಪ್ರತ್ಯೇಕವಾದ ರಾಜ್ಯ ಬೇಕು ಅಂತ ಉಪಹಾರ ದೀಕ್ಷೆ ಮಾಡಿ ಅದರಲ್ಲಿ ಸತ್ತೋಗ್ಬಿಟ್ಟ. ಆಗ ನೆಹರು ಅವರು ಗಾಬರಿ ಆಗಿಬಿಟ್ಟು ಭಾಷಾವಾರು ಪ್ರಾಂತ್ಯಗಳಿಗೆ ಸಹಿ ಮಾಡಿಬಿಟ್ರು. ಆಗ ತೆಲುಗುನವರು ಎಲ್ಲಂದ್ರಲ್ಲಿ ಇದ್ದೋಗ್ಬಿಟ್ರು. ಇಲ್ಲೇ ಇದ್ದಿದ್ರೆ Telugu is the biggest language, biggest language Telugu, ordinary language ಅಲ್ಲ. ಇವರು ನಾವು ಅಲ್ಲಿಗೆ ಹೋದ್ರೆ ತೆಲುಗು ಅಂದರು, ಇಲ್ಲ ಇದು ತೆಲುಗುನೇ. ಕರ್ನಾಟಕದಲ್ಲಿ ಕೋಲಾರ ತೆಲುಗು, ಬೆಂಗಳೂರು ತೆಲುಗು, ಚಿಕ್ಕಬಳ್ಳಾಪುರ ತೆಲುಗು, ರಾಯಚೂರು ತೆಲುಗು, ಬಳ್ಳಾರಿ ತೆಲುಗು, ಎಲ್ಲ ಪಾವಗಡ ಹೋಗಿ ಅವ್ರ ಕನ್ನಡನೇ ಬರೋಲ್ಲ. ಅಷ್ಟೇ ಹೇಳ್ಬೇಕು, ಅಷ್ಟೇ ಕೇಳಬೇಕು. ನಮ್ಮ ತಾಯಿ 102 ವರ್ಷ ಇದ್ಲು, ಕನ್ನಡ ಬರ್ತಾನೇ ಇರಲಿಲ್ಲ.
ತೆಲುಗಿನಲ್ಲೇ. ಅದಕ್ಕೋಸ್ಕರ ತೆಲುಗು ಭಾಷೆ ಅದು ಸಂಗೀತಮಯದ ಭಾಷೆ. ನೀವು ತಿಳ್ಕೊಂಡಿದ್ದೀರಿ, ಎಲ್ಲ ರಚನಾಕಾರರು ಕೂಡ ತೆಲುಗಿನಲ್ಲೇ ಸಾಹಿತ್ಯ ರಚನೆ ಮಾಡಿರೋದು. ನೀವು ಪಿಳ್ಳಾರಿ ಗೀತೆಗಳವರೆಗೂ ಹೋಗಿ ಅಷ್ಟೇ ಕನ್ನಡ, ಪುರಂದರದಾಸರದು ಅದು ಬೇಸ್ ಹಾಕಿರೋದು. ಅದನ್ನು ಪ್ರಾಥಮಿಕ ಹಂತ ಅಂತ ಕರಿತೀವಿ. ಪ್ರಾಥಮಿಕ ಹಂತ ಅಂತ ಕರೆದ ಮೇಲೆ ಆಗೋಯ್ತು. ಮತ್ತೆ ವರ್ಣಗಳಿಗೆ ಹೋಗಿ ಎಲ್ಲ ತೆಲುಗುನೇ, ಎಲ್ಲ ತೆಲುಗು. ಮತ್ತೆ ಕೀರ್ತನೆಗಳಿಗೆ ಹೋಗಿ ಮುತ್ತಯ್ಯ ಭಾಗವತ, ಮುತ್ತುಸ್ವಾಮಿ ದೀಕ್ಷಿತರು, ತ್ಯಾಗರಾಜರು, ಎಷ್ಟು ಅಷ್ಟೇ ಯಾಕೆ ಹೇಳ್ತೀರಾ ನೀವು? ಮೈಸೂರು ವಾಸುದೇವಾಚಾರ್ಯರನ್ನ ಮಹಾರಾಜರೇ ಕೇಳಿದರು, ನೀವು ಕನ್ನಡದಲ್ಲಿ ರಚನೆ ಮಾಡಿ ಅಂದರೆ ಆಗುದಿಲ್ಲ ಸಂಗೀತಕ್ಕೆ, ನಾನು ತೆಲುಗಿನಲ್ಲೇ ಮಾಡ್ತೀನಿ ಅಂದ್ಬಿಟ್ಟು. ಏನು ಆ ಬ್ರೋಚವಾರ್ಯ ಎಂತ ಕೀರ್ತನೆ, ಶ್ರೀ ಚಾಮುಂಡೇಶ್ವರಿ ಎಂತ ಕೀರ್ತನೆ, ಇವೆಲ್ಲ ನಾವು ಆ ತೆಲುಗು ಭಾಷೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲ ತೆಲುಗು ಭಾಷೆ, ನೀವು ಯಾವುದಾದ್ರೂ ಹಾಡಿ ತೆಲುಗು. ಸ್ವಾತಿ ತಿರುನಾಳ್ ತೆಲುಗಿನಲ್ಲಿ ರಚನೆ ಮಾಡಿದ್ದಾರೆ ಅಂದರೆ ಕೇರಳದವರು. ಅದಕ್ಕೋಸ್ಕರ ಇದೆಲ್ಲ ಕೂಡ ಸಂಗೀತ.